ಆ, ಸ್ನೇಹಿತರೆ ನೋಡಿ, ನಮಸ್ಕಾರ. ಇದು ವಿಜಯನಗರ ವಿಧಾನಸಭಾ ಕ್ಷೇತ್ರದ ಜನರಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ನೋಡಿ, ಪಾರ್ಕಲ್ಲಿ ಬೆಳಗ್ಗೆ ಹೊತ್ತು ವಾ- ವಾಕಿಂಗ್ ಮಾಡ್ತಾ ಇದ್ದೀರಾ ನೀವು, ವಾಯುವಿಹಾರಕ್ಕೆ ಬರ್ತೀರಾ. ಯಾರಾದರೂ ಒಬ್ಬರಾದ್ರೂ ಈ ಪಾರ್ಕ್ ಕೆಟ್ಟೋಗ್ಬಿಟ್ಟಿದೆ ಅಂತಂದೇಳಿ ರಿಪೇರಿ ಮಾಡಕ್ಕೆ ಕೇಳಿದ್ರಾ? ನೋಡಿ, ಚೆನ್ನಾಗಿದ್ರೂ ಕೂಡ ಎಷ್ಟು ಸರಿ ಹಾಕಿದ್ರೂ ಕೂಡ ಅದು ಬರ್ತಾ ಇಲ್ಲ. ಯಾರಾದ್ರೂ ಇನ್ನೂ ರಿಪೇರಿ ಮಾಡಿಸು ಅಂತ ಕೇಳಿದ್ರ ಇವ್ರನ್ನ? ಹಾಂ, ಇವ್ರು ಯಾರನ್ನಾದ್ರೂ ಇವರು ಇದು ಕೆಟ್ಟೋಗ್ಬಿಟ್ಟಿದೆ ರಿಪೇರಿ ಮಾಡಿಸಿ ಅಂತ ಕೇಳಿದ್ರ? ಇದೇ ಪಾರ್ಕಲ್ಲಿ ಸರಿಯಾಗಿ ಗಿಡಗಳಿಗೆ ನೀರು ಹಾಕ್ತಾ ಇಲ್ಲ, ಸರಿಯಾಗಿ ಸ್ವಚ್ಛತೆ ಇಲ್ಲ. ಅದನ್ನು ಮಾಡೋದು ಬಿಟ್ಬಿಟ್ಟು ಇಷ್ಟು ಚೆನ್ನಾಗಿರೋದನ್ನ, ಇಷ್ಟು ಅದ್ಭುತವಾಗಿದೆ, ಅದು ಕೆಟ್ಟೋಗಿಲ್ಲ, ಏನೂ ಆಗಿಲ್ಲ, ಚೆನ್ನಾಗಿದ್ರೂ ಕೂಡ ಈ ಕಲ್ಲುಗಳನ್ನ ಕಿತ್ತು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದನ್ನ. ಇಷ್ಟು ಚೆನ್ನಾಗಿರೋದನ್ನ ಕಿತ್ತು ಅದನ್ನ ರಿಪೇರಿ ಮಾಡಿಸೋಂಥದ್ದು ಏನಿದೆ? ಯಾಕಂದ್ರೆ ಇದೇ ವಿಜಯನಗರದಲ್ಲಿ, ಗೋವಿಂದರಾಜ ನಗರದಲ್ಲಿ ಬೇಕಾದಷ್ಟು ರಸ್ತೆಗಳಲ್ಲಿ ಗುಂಡಿಗಳು ಬಿದ್ದವೆ, ರೋಡು ಆ, ಕೆಟ್ಟು ಕೆರಡ್ದೋಗವೆ. ಅದನ್ನ ಮಾಡಿಸ್ಲಾರ್ದ ನೋಡಿ ಇದನ್ನ ಎಷ್ಟೊಂದ್ ಸತಿ ಆರಿಕೋಲಲ್ಲಿ ಹಾಕಿದ್ರು ಕೂಡ ಅದು ಸಿಮೆ ಇವು ಸಿಮೆಂಟ್ ಇಟ್ಟಿಗೆ ಬರೋದೇ ಇಲ್ಲ. ಆ ರೀತಿ ಇದೆ, ಅಷ್ಟೊಂದು ಬಂದೋಬಸ್ತ್ ಇದೆ, ಅಷ್ಟೊಂದು ಭದ್ರವಾಗಿದೆ. ಆದರೂ ಕೂಡ ಇದನ್ನ ರಿಪೇರಿ ಮಾಡ್ಸಕ್ ಹೋಗ್ತಾ ಇದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಅವನೇ ಆರೆಕೋಲಲ್ಲಿ ಹಾಕ್ತಾನೆ ಇದ್ದಾನೆ, ಅದು ಬರ್ತಾನೆ ಇಲ್ಲ. ಇಷ್ಟೊಂದು ಬಿಗಿಯಾಗಿದೆ, ಇಷ್ಟೊಂದು ಭದ್ರತವಾಗಿದೆ. ಇದನ್ನ ಯಾರಾದರೂ ಇಲ್ಲಿ ಜನರು ಕೇಳಿದ್ರ, ಸರ್ ಇದು ಹಾಳಾಗೋಗ್ಬಿಟ್ಟಿದೆ, ಇದು ಎಕ್ಕುಟ್ಟು ಹೋಗ್ಬಿಟ್ಟಿದೆ, ಇದನ್ನ ರಿಪೇರಿ ಮಾಡಿಸಿ ಸರ್ ಅಂತಂದು ಹೇಳಿ ಇವ್ರನ್ನ ಯಾರನ್ನ ಕೇಳಿದ್ರ? ಆ ಒಬ್ಬೊಬ್ಬೊಬ್ಬೊಬ್ಬ ಏನು ಚೆನ್ನಾಗಿರೋದ್ನೂ ಕಿತ್ ಕಿತ್ ಕಿತ್ತು ಹಾಕಿ ರಿಪೇರಿ ಮಾಡ್ತಾರಲ್ರಿ. ಎಷ್ಟೊಂದು ರೋಡ್ಗಳು ಹುಲ್ಗೆಟ್ಟು ಹೋಗಿದ್ದಾವೆ, ಅದನ್ನ ಮಾಡ್ರಿ ಅಂದ್ರೆ ಇದನ್ನ ಚೆನ್ನಾಗಿದ್ರೂ ಕೂಡ ಮಾಡೋದು ಅಂದ್ರೆ ಹೇಳೋರು ಕೇಳೋರು ಯಾರು ಇಲ್ಲ. ಒಟ್ನಲ್ಲಿ ಏನಪ್ಪ ಅಂದ್ರೆ ಏನೋ ಒಂದು ಕೆಲಸ ಮಾಡಬೇಕು, ಜನರು ಕೇಳೋದು ಮಾಡಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಇದನ್ನ ಚೆನ್ನಾಗಿರೋದನ್ನ ಕಿತ್ ಕಿತ್ತು ಬಿಸಾಕ್ಬಿಟ್ಟು, ಆ, ಇದೇನಂತಾರಲ್ಲ ಹಳೆ ಕಲ್ಲು ಹೊಸ ಬಿಲ್ಲು ಅಂತಾರಲ್ಲ, ಹಂಗಾಗಿದೆ ಕತೆ. ನೋಡಿ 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 ಅದು ಎಷ್ಟು ಚೆನ್ನಾಗಿದೆ, ಅರ್ಧ ಸಿಮೆಂಟ್ ಇಟ್ಟಿಗೆ ಮುಳುಗೋಗಿದೆ. ಆದರೂ ಕೂಡ ಇದನ್ನ ಕಿತ್ತು ಮಾಡೋಂಥದ್ದು ಏನಿದೆ?